ಇನ್ನೂ ಬಗೆಹರಿತಾ ಇಲ್ಲ ಕಾಂಗ್ರೆಸ್ ಕೋಲಾರ ಲೋಕಸಭಾ ಟಿಕೆಟ್ ವಿಚಾರ. ಸೊ ಹಾಗೆ ಗೊಂದಲ ಇದೆ. ಹಾಗಾಗಿ ಇವತ್ತು DCM DK Shivakumar L Hanumanthaiah ಜೊತೆ ಚರ್ಚೆಯನ್ನು ನಡೆಸಿದರು. ಸೊ ಕೋಲಾರ ಟಿಕೆಟ್ ಆಕಾಂಕ್ಷಿ ಆಗಿದ್ದಾರೆ ಎಲ್ ಹನುಮಂತಯ್ಯ, ಅವ್ರ ಜೊತೆಗೆ ಸುದೀರ್ಘವಾಗಿ ಚರ್ಚೆಯನ್ನು ನಡೆಸಿದ್ದಾರೆ. ಕೆಪಿಸಿಸಿ ಕಚೇರಿಯಲ್ಲಿ ಸಮಾಲೋಚನೆ ಮಾಡಿದ್ರು. ಅಳಿಯನಿಗೆ ಟಿಕೆಟ್ ನೀಡಬೇಕು ಅಂಥೇಳಿ ಮುನಿಯಪ್ಪನವರು ಪಟ್ಟನ್ನು ಹಿಡಿದಿದ್ದಾರೆ. ಸೊ ತಮ್ಮ ಬಣಕ್ಕೆ ಟಿಕೆಟ್ ನೀಡುವಂತೆ ರಮೇಶ್ ಕುಮಾರ್ ಬಣ ಕೂಡ ಒತ್ತಾಯಿಸ್ತಾ ಇದೆ. ಇದೆಲ್ಲವೂ ಕೂಡ ಗೊಂದಲ ಇದೆ, ಅಸಮಾಧಾನ ಇದೆ. ಸೊ ಹಾಗಾಗಿ ಇಲ್ಲಿ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆಲ್ಮೋಸ್ಟ್ ಆಲ್ ಬಿಜೆಪಿಯಿಂದ ಎಲ್ಲವೂ ಕೂಡ ಟಿಕೆಟ್ ಅನೌನ್ಸ್ ಆಯಿತು. ಈಗ ಕಾಂಗ್ರೆಸ್ನ ಸರದಿ. ಸೊ ಅಲ್ಲಿ ಕೋಲಾರದಲ್ಲಿ ಒಂದು ಗೊಂದಲ ಇದೆ. ಸೊ ಯಾರಿಗೆ ಟಿಕೆಟ್ ಅನೌನ್ಸ್ ಮಾಡಬೇಕು? ಒಂದು ವೇಳೆ ಇಂಥವ್ರಿಗೆ ನೀಡಿದರೆ ಅವ್ರು ಏನು ಮಾಡ್ತಾರೆ ಅಂದರೆ, ಯಾರೆಲ್ಲ ಆಕಾಂಕ್ಷಿಗಳಿದ್ದಾರೆ ಅವ್ರ ಕಡೆಯಿಂದ ರೆಸ್ಪಾನ್ಸ್ ಯಾವ ರೀತಿಯಾಗಿರುತ್ತೆ, ಬಂಡಾಯ ಏಳುವಂಥ ಸಾಧ್ಯತೆ ಇದೆಯಾ? ಈ ಎಲ್ಲವನ್ನ ಅಳೆದು ತೂಗಿ ನಿರಂತರವಾಗಿ ಅಲ್ಲಿ ಸಮಾಧಾನ ಮಾಡುವಂಥ ಕೆಲಸ ಕೂಡ ನಿರಂತರವಾಗಿ ನಡೀತಾ ಇದೆ. ಸೊ ಇದುವರೆಗೂ ಕೂಡ ಈ ಕೋಲಾರ ಕಾಂಗ್ರೆಸ್ ಟಿಕೆಟ್ ಗೊಂದಲ ಇದೆಯಲ್ಲ, ಸದ್ಯಕ್ಕೆ ಬಗೆಹರಿಯುವಂತಹ ಯಾವುದೇ ಲಕ್ಷಣ ಕಾಣ್ತಾ ಇಲ್ಲ. ಎಲ್ಲ ಹನುಮಂತಯ್ಯ ಜೊತೆ DCM DK Shivakumar ಇವತ್ತು ಚರ್ಚೆಯನ್ನು ಮಾಡಿದ್ದಾರೆ. ಅಂದರೆ ಆಕಾಂಕ್ಷಿಯವರು ಎಲ್ಲ ಹನುಮಂತಯ್ಯವರು ಟಿಕೆಟ್ ಆಕಾಂಕ್ಷಿ ಇದ್ದಾರೆ, ಚರ್ಚೆಯನ್ನು ನಡೆಸ್ತಾ ಇದ್ದಾರೆ. ಸೊ ಯಾರಿಗೆ ಕೊಡಬೇಕು, ಒಂದು ವೇಳೆ ಹನುಮಂತಯ್ಯವರಿಗೆ ಬೇಡ ಅಂತ ಹೇಳಿದ್ರೆ ಇವರ ನಡೆ ಏನಿರುತ್ತೆ, ಈ ಎಲ್ಲದರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಸೊ ಇವತ್ತು ಕೆಪಿಸಿಸಿ ಕಚೇರಿಯಲ್ಲಿ ಸಮಾಲೋಚನೆಯನ್ನು ಮಾಡಿದ್ರು. ಸೊ ಅಳಿಯನಿಗೆ ಟಿಕೆಟ್ ನೀಡಬೇಕು ಅಂಥೇಳಿ ಮುನಿಯಪ್ಪ ಅವರು ಪಟ್ಟನ್ನು ಹಿಡಿತಾ ಇದ್ದಾರೆ. ತಮ್ಮ ಬಣಕ್ಕೆ ಟಿಕೆಟ್ ಕೊಡಬೇಕು ಅಂತೇಳಿ ರಮೇಶ್ ಕುಮಾರ್ ಬಣ ಕೂಡ ಒತ್ತಾಯವನ್ನು ಮಾಡ್ತಾ ಇರುವಂಥದ್ದು. ಸೊ ಈ ಎಲ್ಲ ಗೊಂದಲ ಇದೆಯಲ್ಲ, ಸೊ ಹಾಗಾಗಿ ಯಾರಿಗೆ ಅವಕಾಶ ಕೊಡಬೇಕು ಅನ್ನುವಂಥ ಬಹುದೊಡ್ಡ ಸವಾಲು ಇದು. ಸೊ ಇದನ್ನ ಯಾವ ರೀತಿಯಾಗಿ ಬಗೆಹರಿಸ್ತಾರೆ ಅಂತಿಮವಾಗಿ ಕೋಲಾರದಲ್ಲಿ, ಅಂದರೆ ಕಾಂಗ್ರೆಸ್ ಕಡೆಯಿಂದ ಯಾರಿಗೆ ಅಲ್ಲಿ ಅವಕಾಶವನ್ನ ನೀಡಲಾಗತ್ತೆ ಅನ್ನುವಂಥ ಗೊಂದಲ ಇದೆ. ಸೊ ಹಾಗಾಗಿ ಈ ಗೊಂದಲವನ್ನು ಜೊತೆಗೆ ಬಿಜೆಪಿಯ ವಿರುದ್ಧ ಅಲ್ಲಿ ಪ್ರಬಲ ಸ್ಪರ್ಧಿ ಯಾರಾಗಬೇಕು ಅನ್ನೋದು ಬಹಳ ಮಹತ್ವವನ್ನು ಪಡೆದುಕೊಳ್ಳುತ್ತೆ. ಹಾಗಾಗಿ ಈ ಎಲ್ಲ ಆಯಾಮದ ಮುಖಾಂತರ ಅಲ್ಲಿ ತನಿಖೆ ಆಗ್ತಾ ಇದೆ, ಚರ್ಚೆಗಳ ಮೇಲೆ ಚರ್ಚೆ ನಡೀತಾ ಇದೆ, ಸಭೆಯನ್ನು ಮಾಡ್ತಿದ್ದಾರೆ. ಇವತ್ತು ಕೂಡ ಅಲ್ಲಿ ಎಲ್ ಹನುಮಂತಯ್ಯ ಜೊತೆ DCM DK Shivakumar ಸುದೀರ್ಘವಾಗಿ ಚರ್ಚೆಯನ್ನು ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.